ಆತ್ಮೀಯ ಕೇಳುಗರಿಗೆ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ ಪ್ರೀತಿಯ ತೇರು ಧಾರಾವಾಹಿಯ 98ನೇ ಅಧ್ಯಾಯವನ್ನು ಕೇಳ್ತಾ ಇದ್ದೀರಾ. ಅತ್ಗೆ, ನೇಹಾ ಇನ್ನೂ ಚಿಕ್ಕೋಳು, ಅವಳು ಏನೇ ತಪ್ಪು ಮಾಡಿದ್ರೂ ನಿಮ್ಮ ಹೊಟ್ಟೆಗೆ ಹಾಕ್ಕೊಂಡ್ಬಿಡಿ. ಕೈ ಮುಗಿದು ತನ್ನ ಅತ್ತಿಗೆಯ ಮುಂದೆ ದೀನಳಾಗಿ ಹೇಳಿದ ವಾರುಣಿಯ ದನಿಯಲ್ಲಿ ಜೀವವೇ ಇರಲಿಲ್ಲ. ಇದೇನೇ ವಾರುಣಿ, ಒಂದೇ ದಿನಕ್ಕೆ ನಾನು ನಿನಗೆ ದೂರದೊಳಗೆ ಹೋಗ್ಬಿಟ್ನಾ? ಯಾಕೆ ಹೀಗೆ ಬೇರೆ ಯಾರಿಗೋ ಹೇಳ್ದೋರ್ ಥರ ಹೇಳ್ತಾ ಇದೀಯಾ? ನಮ್ಮ ನೇಹ ಏನು ಅಂತ ನಂಗೆ ಗೊತ್ತಿಲ್ವಾ? ನನಗೆ ಸುರಭಿನೂ ಒಂದೇ, ನೇಹಾನೂ ಒಂದೇ. ಇಷ್ಟು ದಿನ ಇವರಿಬ್ಬರ ಮಧ್ಯ ಭೇದ ಮಾಡಿದ್ದು ನೀನು ಯಾವತ್ತಾದರೂ ಕಂಡಿದೀಯಾ? ನೊಂದುಕೊಂಡರು ಲೀಲಾ. ಅಯ್ಯೋ ಅದಕ್ಕೆ ನಾನು ಹಾಗೆ ಹೇಳಲಿಲ್ಲ, ತನ್ನ ದುಡುಕಿನ ಮಾತಿನ ಬಗ್ಗೆ ತಾನೇ ಪೇಚಾಡಿಕೊಳ್ಳುತ್ತಾ ಹೇಳಿದಳು. ಮತ್ತೆ ಇದೇನಿದು ಹೊಸದಾಗಿ ತಪ್ಪು ಅಪರಾಧ ಮಣ್ಣು ಮಸಿ ಅಂತ? ಇನ್ನೂ ನಮ್ಮ ಸುಹಾಸ ಮದುವೆಗೆ ಮೊದಲು ನಡ್ಕೊಂಡ ರೀತಿಗೆ ನಾನೇ ನಿನ್ನಲ್ಲಿ ಕ್ಷಮೆ ಕೇಳಬೇಕು. ಆದರೆ ನಾನು ಕೇಳಲಿಲ್ಲ. ಯಾಕೆ ಹೇಳು? ಸುಹಾಸ ನಿಂಗೇನು ದೂರ್ದೋನಾ? ಅವನ ಮಾತಿಂದ ಕೆಲಸದಿಂದ ನಿನಗೆ ಬೇಜಾರೋ ದುಃಖನೋ ಆದರೆ ನೀನೇ ಎರಡು ಪೆಟ್ಟು ಕೊಟ್ಟಾದರೂ ಸರಿ ಅವನನ್ನು ಸರಿ ಮಾಡ್ತೀಯಾ ಅಂತ. ಆದರೆ ನೀನು ನನ್ನನ್ನು ದೂರ ಮಾಡಿಬಿಟ್ಟೆ ಎಂದವರು ನಿಟ್ಟುಸಿರು ಬಿಟ್ಟು, ಈ ಮದುವೆಯಿಂದ ನಮ್ಮಿಬ್ಬರ ಸಂಬಂಧ ಇನ್ನೂ ಗಟ್ಟಿಯಾಗುತ್ತೆ ಅಂದ್ಕೊಂಡಿದ್ದೆ. ಆದರೆ ಈ ಮದುವೆ ನನ್ನ ಆತ್ಮೀಯ ಗೆಳತಿನೇ ನನ್ನಿಂದ ದೂರ ಮಾಡಿಬಿಡ್ತು. ಕಣ್ಣಲ್ಲಿ ನೀರು ಹಣಕಿತು. ಅತ್ತಿಗೆ, ಅದು ಹಾಗಲ್ಲ, ಸಮಜಾಯಿಷಿ ಕೊಡಲು ಬಂದ ವಾರುಣಿಯನ್ನು ಅಲ್ಲೇ ಬಿಟ್ಟು ಕೈಯಲ್ಲಿ ಕಾಫಿ ಲೋಟ ಹಿಡಿದು ಮಂಜಣ್ಣ ಇದ್ದ ಕಡೆ ಹೊರಟರು ಲೀಲಾ. ಅವರಿಬ್ಬರ ಮಾತು ಕೇಳುತ್ತಾ ನಿಂತಿದ್ದ ನೇಹಾಳಿಗೆ ಕೆಡುಕೆನಿಸಿತು. ಅದಿತಿ, ನಮ್ಮನೇಲೂ ಕೂಡ ನಮ್ಮದೇ ಆದ ಒಂದು ಪುಟ್ಟ ಪಾಪು ಬರಬೇಕು ಅನ್ನೋ ಆಸೆ ನನಗೆ. ತನ್ನ ಎದೆಯ ಗೂಡಿನಲ್ಲಿ ತಲೆಯಿಟ್ಟು ಮಲಗಿದ ಅದಿತಿಯ ಮುಂಗುರುಳನ್ನು ಕಿವಿಯ ಹಿಂದೆ ಸಿಗಿಸುತ್ತಾ ಮೆಲ್ಲಗೆ ಹೇಳಿದ ಆದಿ. ಅದಿತಿ ಏನೂ ಉತ್ತರ ಕೊಡದೆ ಸುಮ್ಮನೆ ಮಲಗಿದ್ದಳು. ಯಾಕದಿತಿ, ಏನು ಮಾತಾಡ್ತಾನೇ ಇಲ್ಲ? ನಿಮಗ ಆಸೆ ಇಲ್ವಾ? ಮೃದುವಾಗಿಯೇ ಕೇಳಿದ. ಪ್ರಸ್ತುತ ಪರಿಸ್ಥಿತಿಯಲ್ಲಿ ತಮಗೊಂದು ಮಗುವಾಗುವುದನ್ನು ಸ್ವಾಗತಿಸುವ ಮನಸ್ಥಿತಿ ಇಲ್ಲದೇ ಇದ್ದರೂ ಅದಿತಿಯ ಮನದಾಳದ ಮಾತುಗಳನ್ನು ತಿಳಿಯಲು ಆ ಮಾತಾಡಿದ್ದ ಆದಿತ್ಯ. ಮಲಗಿದ್ದಂದಲೇ ತಲೆ ಎತ್ತಿ ಆದಿಯ ಮುಖ ನೋಡುತ್ತಾ, ನಿಮಗೆ ನನ್ನ ಮೇಲೆ ನಂಬಿಕೆನೇ ಇಲ್ಲ ಅಲ್ವಾ ಆದಿ ಎಂದ ಅದಿತಿಯ ದನಿಯಲ್ಲಿ ನೋವಿತ್ತು. ಅರೆ, ಯಾಕೆ ನನ್ನ ಮೇಲೆ ಇಷ್ಟು ದೊಡ್ಡ ಆರೋಪ? ಗಾಬರಿಯಿಂದ ಕೇಳಿದ ಆದಿತ್ಯ. ನಂಗೆ ಗೊತ್ತು, ನಿಮಗೂ ಕೂಡ ಸದ್ಯಕ್ಕೆ ನಮ್ಮ ನಡುವೆ ಇನ್ನೊಬ್ಬರು ಬರೋದು ಬೇಕಿಲ್ಲ ಅಂತ. ಆದರೂ ನನ್ನ ಪರೀಕ್ಷೆ ಮಾಡೋಕ್ಕೆ ಮಗುವಿನ ಮಾತಾಡ್ತಾ ಇದ್ದೀರಾ, ಹೌದು ತಾನೇ? ಹುಸಿಮುನಿಸು ನಟಿಸುತ್ತಾ ಕೇಳಿದಳು. ಗೊತ್ತಾಗ್ಬಿಡ್ತಾ? ನಾಲಿಗೆ ಕಚ್ಚಿಕೊಳ್ಳುತ್ತಾ ಕಣ್ಣು ಮುಚ್ಚಿ ಹೇಳಿದವನ ಕಂಡು ಮುದ್ದು ಉಕ್ಕಿತ್ತು ಅದಿತಿಗೆ.
ನನ್ನ ಮನಸ್ಸು ನಿಮಗೆ ಅರ್ಥವಾಗದೆ ಹೋದರೂ ನಿಮ್ಮ ಮನಸ್ಸು ನನಗೆ ಚೆನ್ನಾಗಿ ಅರ್ಥ ಆಗಿದೆ, ಅವನ ಮೂಗು ಹಿಂಡುತ್ತಾ ಹೇಳಿದಳು. ಆದರೆ ಜನ ನಾಲ್ಕಾರು ಮಾತಾಡ್ತಾರೆ, ಆಗ ನಿಮಗೆ ಬೇಸರ ಆಗ್ಬೋದು, ಗಂಭೀರವಾಗಿ ಹೇಳಿದ ಆದಿತ್ಯ. ಆಡೋ ಜನ 100 ಥರ ಮಾತಾಡಿದ್ರೂ ನನಗೆ ಬೇಸರ ಇಲ್ಲ. ನನಗೆ ನೀವು ಮತ್ತು ಮನೆಯವರು ಮಾತ್ರ ಮುಖ್ಯ. ಅವ್ರು ಏನಾದರೂ ಹೇಳಿದ್ರೆ ಮಾತ್ರ ಅದಕ್ಕೆ ಬೆಲೆ ಅಷ್ಟೇ. ಎರೆ ಗೆರೆ ನತ್ತು ಕೆರೆ ಅವ್ರ ಮಾತಿಗೆಲ್ಲ ನಾನು ತಲೆ ಕೆಡಿಸ್ಕೊಳ್ಳಲ್ಲ ಎಂದವಳ ದನಿಯಲ್ಲಿ ದೃಢತೆ ಇತ್ತು. ಆದಿತ್ಯ ಬಿಗಿಯಾಗಿ ಅವಳನ್ನು ತಬ್ಬಿದ. ನನ್ನ ಜೀವನಕ್ಕೆ ಬಂದಿದ್ದಕ್ಕೆ thanks Aditi, ಅವಳ ಕಣ್ಣುಗಳನ್ನು ಚುಂಬಿಸುತ್ತಾ ಹೇಳಿದವನ ಆರಾಧನೆಯನ್ನು ಮೌನವಾಗಿಯೇ ಸ್ವೀಕರಿಸಿದ್ದಳು. I love Indian culture, family bonding, care, just love it. ತನ್ನ ಮುಂದೆ ಕುಳಿತು ಹೇಳುತ್ತಿದ್ದವನನ್ನೇ ಕಣ್ಣವೇ ಇಕ್ಕದೆ ನೋಡುತ್ತಿದ್ದಳು ಆದ್ಯ. ಐರಿನ್ನ ಮಾವನ ಮಗನಾಗಿದ್ದ ಸ್ಟೀವ್ ಇತ್ತೀಚೆಗೆ ಆದ್ಯಾಳ ಮನವನ್ನು ಆಕರ್ಷಿಸಿದ್ದ. ಆದ್ಯ ಓದುತ್ತಿದ್ದ ಕಾಲೇಜಿನಲ್ಲಿಯೇ PhD ಮಾಡುತ್ತಾ ತನ್ನದೇ ಆದ ಪುಟ್ಟ ಕಂಪನಿ ಕೂಡ ಕಟ್ಟಿ ಬೆಳೆಸುತ್ತಿದ್ದ ಸ್ಟೀವ್ ವ್ಯಕ್ತಿತ್ವ ಆದ್ಯಾಳನ್ನು ಬಹುವಾಗಿ ಸೆಳೆದಿತ್ತು. ದಿನದ 24 ಗಂಟೆಯೂ ಪಾದರಸದಂತೆ ಚಟುವಟಿಕೆಯಿಂದ ಓಡಾಡುತ್ತಾ, ಚಿನಕುರಳಿ ಹಾಗೆ ಮಾತನಾಡುತ್ತಾ ತನ್ನ ಸುತ್ತಮುತ್ತ ಇದ್ದವರನ್ನೆಲ್ಲ ನಗಿಸುತ್ತಿದ್ದ ಸ್ಟೀವ್ ಆದ್ಯಾಳ ಮನವನ್ನು ಕದ್ದಿದ್ದ. ಅವನ ಗುಣ, ಚೆಲುವು ಆದ್ಯಾಳನ್ನು ಆದಿತ್ಯನ ನೆನಪಿನ ರಣದಿಂದ ಹೊರತರುವರಲ್ಲಿ ಬಹುಮಟ್ಟಿಗೆ ಸಫಲವಾಗಿತ್ತು. ಆದ್ಯ, ಮುಂದಿನ ಬಾರಿ ನೀವು ಇಂಡಿಯಾಗೆ ಹೋಗುವಾಗ ನಾನು ಬರ್ತೀನಿ. ನನಗೆ ಅಲ್ಲಿನ ಕಲ್ಚರ್ ಬಗ್ಗೆ ತಿಳಿಬೇಕಾಗಿದೆ, ಅಲ್ಲಿ ರೀತಿ ನೀತಿ ಬಗ್ಗೆ ತಿಳಿಬೇಕಾಗಿದೆ. ಶುದ್ಧ ಇಂಗ್ಲೀಷ್ನಲ್ಲಿ ಹೇಳಿದವನ ಮಾತು ಕೇಳಿ ನಸುನಕ್ಕಳು ಆದ್ಯ. ಖಂಡಿತ ಬನ್ನಿ. ಆದರೆ ಮೊದಲು ನೀವು ಇಂಡಿಯನ್ ಭಾಷೆ ಕೂಡ ಕಲ್ತ್ಕೊಳ್ಳಿ. ನೀವು ಈ ಥರ ಇಂಗ್ಲೀಷ್ ಮಾತಾಡ್ತಾ ಇದ್ದರೆ ನನಗೆ ಅರ್ಥ ಆಗೋಲ್ಲ, ಇನ್ನು ಅಲ್ಲಿ ಜನ. ತಾನು ಇಂಗ್ಲೀಷಿನಲ್ಲೇ ಉತ್ತರಿಸುತ್ತಾ ಅವಳ ಮನೆಯವರೆಲ್ಲ ಸ್ಟೀವ್ನನ್ನು ಹೇಗೆ ನೋಡಬಹುದು ಎಂದು ಊಹಿಸಿಕೊಂಡೇ ನಗು ತಡೆಯದಾದಳು ಆದ್ಯ. ನೀವಿದ್ದೀರಲ್ಲ, ನೀವೇ ನನಗೆ ನಿಮ್ಮ ಭಾಷೆ ಕಲಿಸಿ, ಆದ್ಯಾಳ ಕಣ್ಣಲ್ಲಿ ಕಣ್ಣಿಟ್ಟು ಕೇಳಿದನು. ಆ ಮೋಹಕ ನೀಲಿಕಂಗಳ ಮೋಡಿಯಲ್ಲಿ ಕಳೆದು ಹೋದ ಆದ್ಯ ಒಪ್ಪಿಗೆ ಎಂಬಂತೆ ತಲೆ ಆಡಿಸಿದಳು. ಮಾವ, ಅವಳಿನ್ನೂ ಚಿಕ್ಕೋಳು, ಅವಳ ಮಾತನ್ನೆಲ್ಲ ಸೀರಿಯಸ್ ಆಗಿ ತಗೋಬೇಡಿ. ಯಾವುದೋ ಒಂದೆರಡು ಸೀರಿಯಲ್ಲು ಮತ್ತೊಂದೆರಡು ಹಳೆ ಪಿಕ್ಚರ್ ನೋಡಿ ಜೀವನ ಕೂಡ ಅದೇ ರೀತಿ ನಡೆಯುತ್ತೆ ಅಂದ್ಕೊಂಡಿರ್ತಾಳೆ ಅಷ್ಟೆ. ಕಾಲ ಸರಿತಾ ಹೋದ ಹಾಗೆ ಅವಳಿಗೂ ಜೀವನ ಅಂದರೆ ಏನು ಅಂತ ಅರ್ಥ ಆಗುತ್ತೆ. ಆಗ ಇಂಥ ಹುಚ್ಚಾಟ ಎಲ್ಲ ಬಿಡ್ತಾಳೆ, ಮೃದುವಾಗಿ ಹೇಳಿದ ಸುಹಾಸ್. ಆದರೂ ನನ್ನಿಂದ ನಿನಗೆ ದೊಡ್ಡ ಅನ್ಯಾಯ ಆಗೋಯ್ತು. ಎಲ್ಲ ವಿಷಯ ತಿಳಿದು ಕೂಡ ನಾ ಸ್ವಾರ್ಥಿ ಆಗ್ಬಿಟ್ಟೆ. ನಿನ್ನ ಜೀವನ ನನ್ನಿಂದ ಗೋಜಲು ಗೋಜಲಾಗ್ಬಿಡ್ತು. ನನ್ನನ್ನು ಕ್ಷಮಿಸ್ಬಿಡು. ಮಂಜಣ್ಣ ಸುಹಾಸ್ನ ಮುಂದೆ ಕೈ ಮುಗಿದು ನಿಂತಿದ್ದ.
ಮಂಜಣ್ಣನಿಗೆ ಕಾಫಿ ಕೊಡಲು ಬಂದ ಲೀಲಾಳಿಗೆ ಕೊನೆಯಲ್ಲಿ ಮಂಜಣ್ಣ ಸುಹಾಸನ ಕ್ಷಮೆ ಕೇಳುತ್ತಾ ಇರುವುದು ಮಾತ್ರ ಕೇಳಿಸಿತು. ರೂಮಿನ ಬಾಗಿಲಿಗೆ ಬಂದವಳು ಹಾಗೆ ಪಕ್ಕಕ್ಕೆ ಸರಿದು ನಿಂತಳು. ಮಾವಾ ಪ್ಲೀಸ್, ನೀವು ಹೀಗೆಲ್ಲ ಮಾತಾಡಿದ್ರೆ ನಂಗೆ ಕೋಪ ಬರುತ್ತೆ ಅಷ್ಟೇ, ಮುಖ ದುಮ್ಮಿಸಿಕೊಂಡು ಹೇಳಿದವನ ಬೆನ್ನನ್ನು ಸ್ನೇಹಭಾವದಿಂದ ಸವರುತ್ತಾ, ಈ ಮದುವೆಯಿಂದ ನಿನ್ನ ಓದು ಜೊತೆಗೆ ನಿನ್ನ ಪ್ರೀ ಎನ್ನುತ್ತಿದ್ದವನ ಮಾತನ್ನು ಕೇಳಿಸಿಕೊಂಡು ರೂಮಿನ ಒಳಗೆ ಬಂದ ಲೀಲಾ, ಒಳ್ಳೆಯದೇ ಆಯಿತು ಮಂಜಣ್ಣ, ಈ ಎಡ್ಬಿಡಂಗಿ ಅಲ್ಲಿ ಹೋಗಿ ಇನ್ನೂ ಏನೇ ನವಾಂತರ ಮಾಡ್ತಿದ್ನೋ ಏನೋ, ಇಲ್ಲೇ ಉಳಿದಿದ್ದು ಒಳ್ಳೆಯದಾಯಿತು ಎಂದರು ಮಂಜಣ್ಣನ ಮುಂದೆ ಕಾಫಿ ಕಪ್ ಹಿಡಿಯುತ್ತಾ. ಲೀಲಾ ಅವರು ಒಳಗೆ ಬಂದ ತಕ್ಷಣ ಸುಹಾಸ್ ಮಂಜಣ್ಣ ಇಬ್ಬರ ಮುಖದಲ್ಲೂ ಗಾಬರಿ ಕಂಡಿದ್ದು ನೋಡಿ ಲೀಲಾ ಅವರಿಗೆ ಅಚ್ಚರಿ ಎನಿಸಿತು. ಛೇ, ನಾನು ತಪ್ಪು ಮಾಡಿಬಿಟ್ಟೆ. ಆ ಸುಹಾಸನ್ ಮದುವೆ ಆಗಬಾರ್ದಾಗಿತ್ತು. ಅವನಿಗೆ ಬುದ್ಧಿ ಕಲ್ಸೋಕೆ ಹೋಗಿ ಮನೆಯವ್ರಿಗೆಲ್ಲ ದುಃಖ ಕೊಟ್ಬಿಟ್ಟೆ. ಏನೂ ತಪ್ಪು ಮಾಡದೇ ಇರೋ ಅತ್ತೆಗೆ ನನ್ನಿಂದ ಬೇಜಾರಾಗೋಯ್ತು. ಅಮ್ಮ ಕೂಡ ನನ್ನಿಂದ ಅಳೋ ಹಾಗಾಯಿತು. ಬೇಸರದಿಂದ ಚಿಂತಿಸುತ್ತಾ ಕುಳಿತಿದ್ದಳು ನೇಹ. ಏನಮ್ಮ ನೇಹ, ಇಲ್ಲಿ ಹೀಗೆ ಸಪ್ಪಕ್ಕೆ ಕೂತ್ಬಿಟ್ಟೆ? ತಿಂಡಿ ತಿಂದ್ಯಾ? ಅಕ್ಕರೆಯಿಂದ ವಿಚಾರಿಸಿದ ವಾಗೀಶ. ಹ್ಞೂ ಮಾವ, ತಟ್ಟೆಂದು ಎದ್ದು ನಿಂತಳು. ಯಾಕೆ ನಿಂತ್ಕೊಂಡೆ? ಕೂತ್ಕೋ ಎಂದವ ಪಕ್ಕದಲ್ಲೇ ಕುಳಿತು ಮಮತೆಯಿಂದ ಅವಳ ತಲೆಯ ಸವರುತ್ತಾ, ನೀನು ಸುಹಾಸನ್ ಜೊತೆ ಮದುವೆ ಆದ ಕೂಡಲೇ ನನ್ನ ನಿನ್ನ ಸಂಬಂಧ ಬದಲಾಗೋದಿಲ್ಲ ಕಣಮ್ಮ. ನೀನು ಯಾವತ್ತೂ ನನ್ನ ಸೊಸೆನೇ, ನಾನು ಯಾವತ್ತೂ ನಿನ್ನ ಮಾವನೇ. ಅದೇ ಸಲಿಗೆಯಿಂದ ಕೇಳ್ತಾ ಇದ್ದೀನಿ ಪುಟಿ ಎಂದವ ಒಂದು ಕ್ಷಣ ಸುಮ್ಮನಿದ್ದು, ನೀನು ಮಾಡಿದ ಸರಿನಾ ಎಂದು ಕೇಳಿದ. ಯಾವ ವಿಷಯ ಮಾವ? ಬೆದರುತ್ತಾ ಕೇಳಿದಳು ನೇಹ. ಬೆಳಿಗ್ಗೆ ಕಾಫಿ ಚೆಲ್ಲಿದಾಗ ನಾನು ರೂಮಿನ ಹೊರಗಡೆನೇ ಇದ್ದೆ ಕಣಮ್ಮ. ವಾಗೀಶನ ನೇರ ನೋಟಕ್ಕೆ ಸಣ್ಣಗೆ ನಡುಗಿದಳು. ನೋಡ್ಪುಟ್ಟಿ, ನಿನ್ನ ಮತ್ತು ಸುಹಾಸನ್ ಮಧ್ಯ ಏನು ನಡೀತಾ ಇದೆ ಅಂತ ನಂಗೆ ಗೊತ್ತಿಲ್ಲ. ಆದರೆ ನನಗೆ ನನ್ನ ಮಗನ ಬಗ್ಗೆ ತುಂಬ ನಂಬಿಕೆ ಇದೆ. ಅವನು ತಪ್ಪು ಮಾಡಿದ್ದಾನೆ ಅಂದರೆ ನಾನು ಕಣ್ಣು ಮುಚ್ಚಿ ನಂಬಿಡೋಲ್ಲ. ನೀನಿನ್ನೂ ಸಣ್ಣ ಹುಡುಗಿ, ಏನಾದರೂ ತಪ್ಪಾಗಿದ್ದರೆ ತಿದ್ಕೊಳ್ಳೋದಕ್ಕೆ ಇನ್ನೂ ಅವಕಾಶ ಇದೆ ಎಂದನು ಗಂಭೀರವಾಗಿ. ನೇಹ ತಲೆ ಬಗ್ಗಿಸಿ ಅವನು ಹೇಳುತ್ತಾ ಇದ್ದುದೆಲ್ಲವನ್ನೂ ಕೇಳಿಸಿಕೊಳ್ಳುತ್ತಿದ್ದಳು. ಇದುವರೆಗೂ ಯಾವತ್ತೂ ಮಾವನ ಈ ರೂಪ ನೋಡಿದವಳು ಇಂದು ಅವನ ಗಂಭೀರ ಮಾತು ಕೇಳಿ ನಿಜವಾಗಲೂ ಭಯಗೊಂಡಿದ್ದಳು. ಅವಳಿಗರಿವಿಲ್ಲದೆ ಕಣ್ಣುಗಳು ಕೊಳಗಳಾಗಿದ್ದವು. ಏನೋ ಮಾವ ಸೊಸೆ ಏನೋ ಭಾರಿ ಭಾರಿ ಗುಟ್ಟು ಮಾತಾಡ್ತಾ ಇದ್ರಿ, ಸುಹಾಸ್ಯವಾಗಿ ಹೇಳುತ್ತಾ ಅವರ ಬಳಿ ಬಂದಳು ಲೀಲಾ. ತಕ್ಷಣ ನೇಹ ತನ್ನ ಕಣ್ಣುಗಳನ್ನು ಒರೆಸಿಕೊಂಡಳು. ಆದರೂ ಲೀಲಾಳ ಸೂಕ್ಷ್ಮ ದೃಷ್ಟಿಗೆ ಅದು ಕಂಡಿತ್ತು. ಏನಿಲ್ಲ ಲೀಲಾ, ನನ್ನ ಸೊಸೆ ಮುದ್ದು ಮತ್ತೆ ಕಾಲೇಜಿಗೆ ಯಾವಾಗನಿಂದ ಹೋಗ್ತಾಳೆ ಅಂತ ವಿಚಾರಿಸ್ತಾ ಇದ್ದೆ. ಮುಂದಿನ ಸೋಮವಾರದಿಂದ ಹೋಗಲಿ ಅಲ್ವಾ ಎಂದರು ಸಹಜವಾಗಿ. ವಿಷಯ ಅದಲ್ಲ ಎಂದು ತಿಳಿದಿದ್ದರೂ ಲೀಲಾ ಹಾಗೆ ಮಾಡಲಿ ಎಂದರು.
ಯಾಕೋ ಲೀಲಾ ಅವರ ಕಣ್ಣು ತುಂಬಿ ಬಂದಿತ್ತು. ತನ್ನದೇ ಮನೆಯಲ್ಲಿ ತಾನು ಪರಕೀಯಳು ಎನಿಸಿತ್ತು. ಎಲ್ಲರೂ ತನ್ನಿಂದ ಯಾವುದೋ ವಿಷಯ ಮುಚ್ಚಿಡುತ್ತಿದ್ದಾರೆ ಅನ್ನೋ ಸಂಗತಿ ಎದೆಯಲ್ಲಿ ಮುಳ್ಳು ನೆಟ್ಟಂತೆ ಕಾಡತೊಡಗಿತ್ತು. ಯಾಕೋ ಬೇಜಾರು ಕಣೆ. ಮಗಳಿಗೆ ಫೋನ್ ಮಾಡಿದ್ದ ಲೀಲಾ ಅವರ ದನಿಯಲ್ಲಿ ಸತ್ವವೇ ಇರಲಿಲ್ಲ. ಬೇಜಾರು ಯಾಕಮ್ಮ? ಒಂದು ಕ್ಷಣ ತಡೆದ ಸುರಭಿ, ಸುಹಾಸ್ ಮತ್ತು ನೇಹ ಮಧ್ಯೆ ಇನ್ನೂ ಏನೂ ಸರಿ ಹೋಗಲಿಲ್ವಾ? ಅದಕ್ಕೆ ಬೇಜಾರಾ? ಕಳಕಳಿಯಿಂದ ವಿಚಾರಿಸಿದಳು. ಅದೊಂದೇ ಅಲ್ಲ ಕಣೆ, ಯಾಕೋ ನನ್ನ ಮನೆಯಲ್ಲಿ ನಾನೇ ಅಪರಿಚಿತಳು ಅನ್ನಿಸ್ತಾ ಇದೆ. ಈ ಮದುವೆಯಿಂದ ನಾದ್ನಿಗಿಂತ ಹೆಚ್ಚಾಗಿ ಗೆಳತಿಯಾಗಿದ್ದ ವಾರುಣಿನ ನಾನು ಕಳ್ಕೊಂಡ್ಬಿಟ್ಟೆ ಅನ್ನಿಸ್ತಿದೆ. ಅದೇನೋ ವಿಷಯ ನನಗೆ ಗೊತ್ತಿಲ್ಲದೆ ನಡೆದಿದೆ. ಎಲ್ಲರೂ ಯಾವುದೋ ವಿಷಯನ ನನ್ನಿಂದ ಮುಚ್ಚಿಡ್ತಾ ಇದ್ದಾರೆ. ವಾರುಣಿ ನೋಡಿದರೆ ಯಾಕೋ ಯಾವಾಗಲೂ ಏನೋ ತಪ್ಪು ನಡೆದಿದೆ ಅನ್ನೋ ಹಾಗೆ ಅಪರಾಧಿ ಭಾವದಲ್ಲಿ ನರಳ್ತಾ ಇರೋ ಹಾಗಿರ್ತಾಳೆ. ಮಾತು ಮಾತಿಗೂ ಕ್ಷಮೆ ಕೇಳ್ತಾಳೆ, ಕಣ್ಣೀರು ಹಾಕ್ತಾಳೆ. ಯಾವಾಗಲೂ ನಗ್ನಗ್ತಾ ಇರ್ತಿದ್ದ ಮಂಜಣ್ಣ ಕೂಡ ಇತ್ತೀಚೆಗೆ ತುಂಬ ಗಂಭೀರವಾಗಿರ್ತಾರೆ. ತಪ್ಪು ನಡೆದಿರೋದು ಸುಹಾಸ್ನಿಂದ. ಆದರೆ ಇವತ್ತು ಬೆಳಿಗ್ಗೆ ಸುಹಾಸನ ಹತ್ರ ಮಂಜಣ್ಣ ಕ್ಷಮೆ ಕೇಳ್ತಾ ಇದ್ರು. ಸದ್ಯಕ್ಕೆ ಲೀಲಾ ಅವರು ಮನಸ್ಸು ಬಿಚ್ಚಿ ಮಾತನಾಡಲು ಸಾಧ್ಯವಾಗುತ್ತಿದ್ದುದು ಮಗಳ ಬಳಿ ಮಾತ್ರವೇ. ತಮ್ಮ ಅಳಲನ್ನು ಅವಳ ಬಳಿ ಫೋನ್ ಮಾಡಿ ಹೇಳಿಕೊಳ್ಳುತ್ತಿದ್ದರು. ಅಯ್ಯೋ ಅಮ್ಮ, ಇದಕ್ಕೆಲ್ಲ ಇಷ್ಟೊಂದು ಯೋಚನೆ ಮಾಡ್ತಾ ಇದೆಯಲ್ಲಮ್ಮ, ನಿನ್ಗೆ ಯಾಕೆ ಈ ಓವರ್ ಥಿಂಕಿಂಗ್ ಕಾಯಿಲೆ ಬಂತು ಅಂತ? ಮೊದಲಿಂದನೂ ಸುಹಾಸ ನೇಹ ಮದುವೆ ಆಗ್ಬೋದು, ಅವರಿಬ್ಬರ ಮಧ್ಯ ಈ ರೀತಿ ಪ್ರೀತಿ ಪ್ರೇಮ ಎಲ್ಲ ನಡಿಬೋದು ಅಂತ ಯಾರೂ ಕೂಡ ಊಹೆ ಮಾಡಿರಲಿಲ್ಲ ಅಲ್ವಾ? ಸಡನ್ನಾಗಿರೋ ಬೆಳವಣಿಗೆ, ಎಲ್ರಿಗೂ ಹೊಂದ್ಕೊಳ್ಳೋಕೆ ಸಮಯ ಬೇಕಲ್ವಾ ಅಮ್ಮ? ಪಾಪ ವಾರುಣಿಯತ್ತೆ ಮಂಜಣ್ಣ ಮಾವ ನೇಹನ ಯಾವ ರೀತಿ ವರಂಗ್ ಕೊಡಬೇಕು ಅಂದ್ಕೊಂಡಿದ್ರೋ ಏನೋ. ನಿಂಗೆ ಗೊತ್ತಲ್ವಾ ಅಮ್ಮ, ಹೆಣ್ಣು ಮಕ್ಕಳನ್ನು ಹೆತ್ತಿರೋರಿಗೆ ಅವರ ಮಕ್ಕಳ ಬಗ್ಗೆ, ಮಕ್ಕಳ ಮದುವೆ ಬಗ್ಗೆ ಎಷ್ಟೆಲ್ಲ ಕನಸಿರುತ್ತೆ ಅಂತ. ಸ್ವಲ್ಪ ಸಮಯ ಕೊಡು, ಎಲ್ಲ ಸರಿ ಹೋಗುತ್ತೆ, ಏನೇನೋ ಯೋಚನೆ ಮಾಡಬೇಡ. ಮಗಳ ಮಾತು ಕೇಳಿ ಲೀಲಾಳಿಗೆ ಸ್ವಲ್ಪ ಸಮಾಧಾನವಾಯಿತು. ಮದುವೆಯಾದ ಮೇಲೆ ಹೆಣ್ಣು ಮಕ್ಕಳು ಎಷ್ಟು ಬೇಗ ಪ್ರೌಢರಾಗಿ ಬಿಡ್ತಾರೆ ಎಂದು ಅಚ್ಚರಿಪಟ್ಟಳು ಲೀಲಾ. ನಿನ್ನೆ ಮೊನ್ನೆಯವರೆಗೂ ಮ್ಯಾಚಿಂಗ್ ಬಳೆ ಸಿಗಲಿಲ್ಲ, ಕ್ಲಿಪ್ ಸಿಗಲಿಲ್ಲ ಅಂತ ತಮ್ಮ ಹಿಂದೆ ಮುಂದೆ ಓಡಾಡುತ್ತಿದ್ದ ಹುಡುಗಿ ಏಕದಮ್ ದೊಡ್ಡ ಗೃಹಿಣಿ ಹಾಗೆ ಮಾತಾಡಿದ್ದು ಲೀಲಾ ಅವರಿಗೆ ಸೋಜಿಗದ ಜೊತೆ ಹೆಮ್ಮೆಯನ್ನೂ ತಂದಿತ್ತು. ಆದ್ಯ ಸ್ಟೀವ್ಗೆ ಹಿಂದಿ ಗುರುವಾದಳು. ಹಿಂದಿ ಭಾಷೆ ಮಾತನಾಡುವುದಷ್ಟೇ ಅಲ್ಲದೆ ಓದಲು ಬರೆಯಲು ಕೂಡ ಕಲಿಸಲು ಶುರು ಮಾಡಿದ್ದಳು. ಇಬ್ಬರ ಮಧ್ಯೆ ಸ್ನೇಹಕ್ಕಿಂತ ಹೆಚ್ಚಿನ ಸಲುಗೆ ಬೆಳೆಯುತ್ತಿತ್ತು. ಕಡಲನು ಕಾಣ ಹೊರಟಿರೋ ಕರಗೋ ಕರಗೋ ಮುಗಿಲೇ, ಕಿರಣವು ಮುಗಿಲ ಕೇಳಿದೆ ನಾನು ಜೊತೆಗೆ ಬರಲೇ.
ಅಲ್ಲೊಂದಿದೆ ದೋಣಿ ತೇಲಾಡುತ್ತಾ, ಏಕಾಂತವಾಗೀಗ ಮರೆಯಾಗುತ್ತಾ, ನಾವೇ ಕಂಡ ಕನಸು ಅನಲೇ, ಅದಕ್ಕೆ ನಿನ್ನ ಹೆಸರ ಇಡಲೇ. ಕಣ್ಣು ಮುಚ್ಚಿ ಭಾವಪೂರ್ಣವಾಗಿ ಹಾಡುತ್ತಿದ್ದಳು ಆದ್ಯ. ಸೂಪರ್ಬ್! ಅವಳ ಹಾಡು ಮುಗಿಯುತ್ತಿರುವಂತೆಯೇ ಜೋರಾಗಿ ಚಪ್ಪಳೆ ತಟ್ಟಿದ ಸ್ಟೀವ್. Wow, wonderful voice. ತುಮ್ ಅಚ್ಚಾ ಸಿಂಗ್ ಕತಿ ಹೋ. Who wrote this lyrics? ಪತಾ ನೈ, ಬಟ್ ಅಚ್ಚಾ ಅಚ್ಚಾ. ಖುಷಿಯಿಂದ ತನಗೆ ತಿಳಿದ ಹರಕು ಮುರುಕು ಹಿಂದಿಯಲ್ಲೇ ಹೇಳಿದ. ಇದು ನನ್ನ ಮಾತೃಭಾಷೆ ಕನ್ನಡದಲ್ಲಿರೋ ಹಾಡು. ಮೂವಿ ಸಾಂಗ್ ಆದರೂ ತುಂಬ ಇಷ್ಟ ನನಗೆ. ಸೊ ಕನ್ನಡದಲ್ಲಿ is your mother tongue and Hindi ಕ್ಯಾ? ಸ್ಟೀವ್ ಮುಗ್ಧವಾಗಿ ಕೇಳಿದಾಗ ಆದ್ಯ ನಗುತ್ತಾ, ಅದು ಕನ್ನಡದಲ್ಲಿ ಅಲ್ಲ, ಕನ್ನಡ, ಆ ಭಾಷೆ ಹೆಸರು ಕನ್ನಡ, ಹಿಂದಿ ಕೂಡ ಒಂದು ಭಾಷೆ ಎಂದಳು. ಆದ್ಯಾಳ ಜೊತೆ ಹೃದಯದ ಬೆಸಿಗೆ ಬೆಸೆಯಲು ಇಚ್ಛಿಸಿದವನಿಗೆ ಇನ್ನೂ ಎಷ್ಟು ಭಾಷೆ ಕಲಿಯಬೇಕಪ್ಪ ಅನ್ನೋ ಚಿಂತೆ ಶುರುವಾಗಿತ್ತು. ಓ ಗಾಡ್, ಎಷ್ಟೊಂದು ಭಾಷೆ ಇದೆ ನಿಮ್ಮ ಇಂಡಿಯಾದಲ್ಲಿ, ನಾನು ಹೇಗೆ ಕಲಿಯೋದು, ಹೇಗೆ ನಿನ್ನನ್ನು ಪ್ರೀತಿಸೋದು ಗೊಣಗಿದ. ಅವನ ಮಣಮಣ ಕೇಳಿಸಿಕೊಂಡವಳಿಗೆ ಕೊನೆ ವಾಕ್ಯ ಕೇಳಿ ಅಚ್ಚರಿಯಾಗಿತ್ತು. ಏನೋ ಹೇಳಿದ್ರಿ, ಏನದು? ಏನಿಲ್ಲ, ಈಗ ಹಾಡಿದ್ರಲ್ಲ ಆ ಸಾಂಗ್ ತುಂಬ ಚೆನ್ನಾಗಿತ್ತು, ಯಾವ ಮೂವಿದು? ಆದ್ಯಾಳ ಜೊತೆ ಮಾತು ಬೆಳೆಸುವ ಸಲುವಾಗಿಯೇ ಕೇಳಿದ್ದ. ಅದು ಆದ್ಯಾಳಿಗೂ ತಿಳಿದಿತ್ತು. ಅವಳಿಗೂ ಅವನೊಂದಿಗೆ ಮಾತು ಮುಂದುವರಿಸಲು ಆಸಕ್ತಿ ಇತ್ತು. ಸಪ್ತಸಾಗರದಾಚೆಯಲ್ಲೋ ಅಂತ ಕನ್ನಡ ಮೂವಿ ಎನ್ನುತ್ತಾ ಆ ಕಥೆ ಪೂರ್ತಿ ಹೇಳತೊಡಗಿದಳು. ಸ್ಟೀವ್ ಕೂಡ ಆಸಕ್ತಿಯಿಂದ ಕೇಳುತ್ತಿದ್ದ. ಆಸಕ್ತಿ ಕಥೆಗಿಂತ ಹೆಚ್ಚಾಗಿ ಆದ್ಯಾಳ ಮೇಲೆ ಇದ್ದಿದ್ದು ಅವಳಿಗೂ ತಿಳಿದ ವಿಷಯವೇ. ಆ ಮೂವಿಲಿ ರಕ್ಷಿತ್ನ ರುಕ್ಮಿಣಿ ಕತ್ತೆ ಅಂತ ಕರಿತಾ ಇರ್ತಾರೆ, ಒಳ್ಳೆ ಮಜವಾಗಿರುತ್ತೆ ಕೇಳೋಕ್ಕೆ, ಸೋ ಕ್ಯೂಟ್ ನಗುತ್ತಾ ಹೇಳಿದಳು. ಓ ರಿಯಲಿ? ಕ್ಯೂಟ್ ಅನ್ಸಿದ್ರೆ ನೀವು ನನ್ನ ಹಾಗೆ ಕರೀರಿ ಸ್ಟೀವ್ ಹೇಳಿದಾಗ ಮುಕ್ತವಾಗಿ ನಕ್ಕಳು ಆದ್ಯ. ಆ ನಗುವಿನ ಅಲೆಯಲ್ಲೇ ಕಳೆದು ಹೋದ ಸ್ಟೀವ್. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕತೆ ಮುಂದಿನ ಸಂಚಿಕೆಯಲ್ಲಿ. ಕಥೆ ಇಷ್ಟವಾಗಿದ್ದರೆ ಕಥೆಯನ್ನು ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಸೆಕ್ಷನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.